ಇದು ಬಳುವಳಿ ಸೊಟಕ ಅಂತ ಹೇಳ್ಬಿಟ್ಟು ಈಗ ಅತ್ತೆ ಸೊಸೆ ಕೊಡೋದು, ಸೊಸೆ ಅವರಿಂದ ಮತ್ತೆ ಸೊಸೆ ಕೊಡೋದು, ಹಿಂಗೆ ತಲಾಂತರ ಅಂತ ಬಂದಂತಹ
ಬಳು ಸೊಡಗ ಅಂತ ತಲತಲಾಂತರದಿಂದ ಬರುವಂತಹ ವಸ್ತು ಇದು. ಇದು ಬಂದ್ಬಿಟ್ಟು ಹಳೆಗಳು. ಹಳೆ ಕಾಲದಲ್ಲೆಲ್ಲ ಇದ್ರ ಇರುವಂತಹ ಜನಗಳು ಶ್ರೀಮಂತರೆಲ್ಲ ಈ ತರದ ಮಾಡೆಲ್ಸ್ ಕಾರ್ಗಳನ್ನೆಲ್ಲ ಯೂಸ್ ಮಾಡ್ತಿದ್ರು. ಇದು ಬಂದ್ಬಿಟ್ಟು ಆದಿವಾಸಿ ಜನಾಂಗದವರು ಯೂಸ್ ಮಾಡ್ತಿದ್ದಂತಹ ಸರ. ಇದು ಗಂಡು ಮಕ್ಕಳು ಯೂಸ್ ಮಾಡ್ತಿದ್ರಂತಹ ಸರಗಳು, ಮತ್ತೆ ಇದು ಹೆಣ್ಮಕ್ಳು ಯೂಸ್ ಮಾಡ್ತಿದ್ದಂಥ ಸರಗಳು. ಅಡಿಕೆ ಎಲ್ಲ ಸುಣ್ಣ ಎಲ್ಲ ಹಾಕೊಳ್ತಾರಲ್ವಾ, ಅದು ಉಗಿಯಕ್ಕೋಸ್ಕರ ಇದನ್ನ ಯೂಸ್ ಮಾಡ್ತಿದ್ರು ಹಳೆ ಕಾಲದಲ್ಲೆಲ್ಲ ರಾಜರು. ಮತ್ತೆ ಇದು ಬಂದ್ಬಿಟ್ಟು ಅಡಿಕೆ, ಇದನ್ನೆಲ್ಲ ಇದು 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 ಎಲ್ಲ ಅಡಿಕೆ ಕಟ್ ಮಾಡ್ಲಿಕ್ಕೆ ಯೂಸ್ ಮಾಡ್ತಿದ್ರು. ಇದು ಬಂದ್ಬಿಟ್ಟು ಎಲ್ಲ ಸುಣ್ಣ ಡಬ್ಬೆಗಳು, ಇದೆಲ್ಲ ಸುಣ್ಣ ಹಾಕೊಳ್ಳೋಕ್ಕೋಸ್ಕರ ಯೂಸ್ ಮಾಡ್ತಿದ್ರು. ಮತ್ತೆ ಇದು ಅಡಿಕೆ ಕುಟ್ಟಲಿಕ್ಕೆ ಯೂಸ್ ಮಾಡ್ತಿದ್ರು. ಇದು ಬಂದ್ಬಿಟ್ಟು ಇದು ಅರಿಶಿನ ಕುಂಕುಮ ಎಲ್ಲ ಇಡಕ್ಕೆ ಆಗಿನ ಕಾಲದಲ್ಲೆಲ್ಲ ಜನಗಳು ಯೂಸ್ ಮಾಡ್ತಿದ್ದಂಥ ಬಾಕ್ಸ್ಗಳು ಇವು, ಡಬ್ಬೆಗಳು. ಇದು ಬಂದ್ಬಿಟ್ಟು ವಿಭೂತಿಗಳೆಲ್ಲ ಇಡ್ತಿದ್ರು ಹಳೆ ಕಾಲದಲ್ಲೆಲ್ಲ. ಈ ತರ ಬ ಕಟ್ಟಿಗೆಯಿಂದ ಮಾಡಿರುವಂತಹ ಮಟೀರಿಯಲ್ ಇಂದ ಯೂಸ್ ಮಾಡಿ ಅವ್ರು ಅಡಿಕೆ ಇದು ವಿಭೂತಿ ಎಲ್ಲ ಇಡ್ತಿದ್ರು. ಇದು ಬಂದ್ಬಿಟ್ಟು ಕಾಲ್ಗಡ್ಗ. ಇದು ಕಾಲು ಬಾಯ್ಸ್ ಹಾಕೊಳ್ತಿದ್ರಂತ ಕಾಲ್ಗಡ್ಗ. ಮತ್ತೆ ಇದು ಹೆಣ್ಣು ಮಕ್ಕಳು ಹಾಕೊಳ್ತಿದ್ರ ಕಾಲ್ಗಡ್ ಕಾಲ್ಗಡ್ಗ. ಮತ್ತೆ ಇದು ಬಂದ್ಬಿಟ್ಟು ಕೈ ಬಳೆ, ಇದು ಸೊಂಟದ ಪಟ್ಟಿ ಹಾಕೊಳ್ತಿದ್ರು. ಇದು ಬಂದ್ಬಿಟ್ಟು ಆದಿವಾಸಿ ಜನಾಂಗದವರು ಯೂಸ್ ಮಾಡ್ತಿದ್ದಂತಹ ಸರ. ಇದು ಗಂಡು ಮಕ್ಕಳು ಯೂಸ್ ಮಾಡ್ತಿದ್ರಂತಹ ಸರಗಳು, ಮತ್ತೆ ಇದು ಹೆಣ್ಮಕ್ಳು ಯೂಸ್ ಮಾಡ್ತಿದ್ದಂಥ ಸರಗಳು. ಇದು ಬಂದ್ಬಿಟ್ಟು ಆದಿವಾಸಿ ಮತ್ತು ರಾಣಿಯವರು ಎಲ್ಲ ಯೂಸ್ ಮಾಡ್ತಿದ್ದಂಥ ಸೊಂಟ ಡಬ್ಬಿಗಳು.
ಇದು ಹೇಗೆ ಇದು ಹೇಗೆ ಹಾಕೊಳ್ಳೋದು ಅಂತ
ಹ್ಮ್ ಇದೇ ಸೊಂಟ ಇದು ಎಲ್ಲ ಆದಿವಾಸಿ ಜನಾಂಗದವರು ಬಾಯ್ಸ್ ಅಂದ್ರೆ ಗಂಡು ಮಕ್ ಪುರುಷರು ಹಾಕೊಳ್ತಿದ್ದಂಥ ಸರ ಇವೆಲ್ಲ. ಇದು ಇದು ಹೆಣ್ಣು ಮಹಿಳೆಯರು ಹಾಕೊಳ್ತಿದ್ದಂಥ ಸರ ಇದು ಆದಿವಾಸಿ ಜನಾಂಗದವರು. ಮತ್ತೆ ಇದು ಬಂದ್ಬಿಟ್ಟು ಸೊಂಟದ ಡಬ್ಬಿ ಪಟ್ಟಿ, ಸೊಂಟ ಹಾಕೊಳ್ಳುವಂಥ ಡಾಬು.
ಡಾಬು ಅದೆಲ್ಲ.
ಹ್ಮ್
ಇದು ಎತ್ತಿಗೆ ಎತ್ತಿನ ಸರ ಕೊರಳಿಗೆ ಹಾಕೋದು, ಇದು ಕಾಲ್ಗೆ ಹಾಕೋ ಗೆಜ್ಜೆ, ಇದೆಲ್ಲ ಕೊರಳಿಗೆ ಕಟ್ಟೋದು ಆ ಥರ.
ಸರಿ ವಿಡಿಯೋ ಮಾಡಿ.
ಇದು ಎತ್ತಿನ
ಹಾ ಇದು ದನ ಕರುಗಳೇ ಆಗ್ತಿದೆ ಅಂತ ಕೊಳ್ಳಿಗೆ ಹಾಕುವ ಗೆಜ್ಜೆ ಇದು. ದನ ಕರುಗಳು ಇರ್ತಿದ್ವಲ್ಲ ಅದಕ್ಕೆ, ಹಾ ದನ ಕರುಗಳು ಯೂಸ್ ಮಾಡ್ದ ಹಾಕ್ತಿದ್ದಂತಹ ಗೆಜ್ಜೆಗಳು.
ಇವೆಲ್ಲ ಇದೆ
ಮತ್ತೆ ದನ ಕರುಗಳಿಗೆಲ್ಲ ಹಾಕ್ತಿದ್ದಂತ ಕಾಲ್ಗಡೆ ಕಾಲಿಗೆ ಹಾಕ್ತಿದ್ರು ಇದನ್ನೆಲ್ಲ. ಇದು ಕೂಡ ಚಿಕ್ಕ ಚಿಕ್ಕ ಕರಗಳಿಗೆಲ್ಲ ಯೂಸ್ ಮಾಡ್ತಿದ್ರು. ಅಲ್ಲೇ ಹೋದ್ರು ಕಳ್ದೋದ್ರು ಶಬ್ದ ಬೇಗ ಕೇಳಲಿ ಅಂತ ಹಾಕ್ಲಿಕ್ಕೋಸ್ಕರ ಯೂಸ್ ಮಾಡ್ತಿದ್ರು. ಇದು ಬಂದ್ಬಿಟ್ಟು ಚಿಕ್ಕ ಚಿಕ್ಕ ದನಗಳು ಬಂದ್ರೆ ಅದು ಕೋಡಿಗೆ, ಕೋಡಿ ಬೆಳೆಯುತ್ತಲ್ವಾ, ಆ ಕೋಡಿಗೆ ಹಾಕ್ತಿದ್ದಂತಹ ಇದು ಕೋಡು ಇದು.
ನಮ್ಮನೇಲಿ ಈಗಲೂ ಅದು ಹಾಕ್ತಾರೆ.
ಹೌದಾ? ನೀವೆಲ್ಲ ಯೂಸ್ ಮಾಡ್ತೀರಾ ಇದನ್ನೆಲ್ಲ?
ದನಗಳ ನಮ್ಮನೆ ನಮ್ಮ ಅಜ್ಜನೇ ಮಾಡ್ತಾರೆ ಈ ಥರ.
ಇದೆಲ್ಲ ನಿಮ್ಮ ಅಜ್ಜ ಮಾಡ್ತಾರಾ? ಇದು ಬಂದ್ಬಿಟ್ಟು ದೊಡ್ಡ ದೊಡ್ಡ ದನಗಳು ಈಗ ಆ ಹೋರಿ ಹೋರಿ ಇರುತ್ತಲ್ವಾ,
ಈಗ ಗದ್ದೆ ಒಳಗಡೆ ಏನಾದ್ರೂ ಬೆಳ್ದಿರುತ್ತೆ, ಆಗ ಒಳಗಡೆ ಹೋದಾಗ ಅದು ಎಲ್ಲೋಗಿದೆ ಅಂತ ಕಂಡುಹಿಡಿಯೋಕ್ಕಾಗಲ್ಲ, ಆಗ ಸೌಂಡ್ ಬರುತ್ತಲ್ವಾ, ಇದ್ರ ಸೌಂಡ್ ಮೂಲಕ ನಾವು
ಅಕ್ಕ ನಿನ್ನ ಇದ್ರಕ್ಕಿಂತ ದೊಡ್ಡದೇ ಉಂಟು.
ಹ್ಮ್ ಇದು ಬಂದ್ಬಿಟ್ಟು ಸೀರಣಿಕೆ ಅಂತ.
ಕಂಡುಹಿಡಿಬೋದು ಆ ಥರ.
ತಲೆಯಲ್ಲಿ ಸೀರಾದಾಗ ಯೂಸ್ ಮಾಡ್ತಿದ್ದಂತ ಸೀರಣಿಕೆ ಬಂದ್ಬಿಟ್ಟಿದು. ಇದು ಹಿಂಗಂದ್ರೆ ಸೀರ್ ಬರುತ್ತೆ ಇದ್ರಲ್ಲಿ, ಹಿಂಗೆ ಕೂದಲು ಹಿಂಗೆ ಹಾಕಿ ಹಿಂಗೆ ತೆಗೆದ್ರೆ ಸೀರ್ ಬರುತ್ತೆ.
ಇದು ಕೂಡ ಅದೇ. ಈ ಮೂರು ಕೂಡ ಈ ಮೂರುಗಳು ಸೀರಣಿಕೆ ಅಂತ ಸೀರಣಿಕೆ ತೆಗಿತಿದ್ರು ಇದರಲ್ಲಿ. ಇದು ಬಂದ್ಬಿಟ್ಟು ಎತ್ತಿನ ಬಂಡಿ.
ಇದು ಎತ್ತಿನ ಗಾಡಿ.
ಆಗಿನ ಕಾಲದಲ್ಲಿ ಈ ತರ ಎತ್ತಿನ ಬಂಡಿನ ಯೂಸ್ ಮಾಡ್ತಿದ್ರು ಜನಗಳು. ಮತ್ತು ಇದು ಬಂದ್ಬಿಟ್ಟು
ಕೋಲಾ ಟೈಮಲ್ಲಿ ದೈವ ಬರೋರ್ ಕಾಲ್ಗೆಲ್ಲ ಹಾಕೋತಾರಲ್ಲ ಅದು ಗಗ್ಗರ.
ಅದು ಇದು ಗಗ್ಗರ್ ಅಂತ ಇದ್ರ ಹೆಸರು. ಇದು ಕೋಲ ಟೈಮಲ್ಲಿ ಯೂಸ್ ಮಾಡ್ತಿದ್ದಂತಹ ವಸ್ತು, ಅವರು ಯೂಸ್ ಮಾಡ್ತಿದ್ರು. ಇದು ಬಂದ್ಬಿಟ್ಟು ತಾಮ್ರದ ಮೊಸಳೆ, ಇದು ಬಳು ಸೊಟಗ ಅಂತ
ಇದು ಬಳುವಳಿ ಸೊಟಕ ಅಂತ ಹೇಳ್ಬಿಟ್ಟು ಈಗ ಅತ್ತೆ ಸೊಸೆ ಕೊಡೋದು, ಸೊಸೆ ಅವರಿಂದ ಮತ್ತೆ ಸೊಸೆ ಕೊಡೋದು, ಹಿಂಗೆ ತಲಾಂತರದಿಂದ ಬಂದಂತಹ ಇದು ಪಿಚ್
ತಲತಲಾಂತರದಿಂದ ಬರುವಂತಹ ವಸ್ತು ಇದು. ಅಜ್ಜಿಯಿಂದ ಸೊಸೆಗೆ, ಸೊಸೆಯಿಂದ ಮೊಮ್ಮಕ್ಕಳಿಗೆ, ಹಿಂಗೆ ತಲತರದಿಂದ ಹೋಗುವಂತಹ ವಸ್ತು ಇದು.
ಈ ತರ. ಇದು ಪಿಚ್ಕಾರಿ ಅಂತ ಹೇಳ್ಬಿಟ್ಟು ಹೋಳಿ ಟೈಮಲ್ಲಿ ನಾವು ಆಟ ಆಡ್ತೀವಲ್ವಾ, ಇವಾಗೆಲ್ಲ ಬೇರೆ ಆ ಥರ.
ಇದು ಬಂದ್ಬಿಟ್ಟು ಬಣ್ಣ ಹಾಕಿ ನೀರೆಲ್ಲ ಉಗ್ತೀವಲ್ವಾ, ಅದಕ್ಕೆಲ್ಲ ಯೂಸ್ ಮಾಡ್ತಿದ್ರು ಇದನ್ನೆಲ್ಲ.
ಇದೆಲ್ಲ ತಾಯ್ತಾ
ಇದೆಲ್ಲ ತಾಯ್ತ ಬಂದ್ಬಿಟ್ಟು ಇದು ಕರಗಡಿಗೆ. ಲಿಂಗಾಯತ್ಸ್ಗಳು ಇರ್ತಾರಲ್ವಾ, ಲಿಂಗಾಯತರು ಇರ್ತಾರಲ್ಲ, ಅವ್ರು ಚಿಕ್ಕ ಮಕ್ಕಳೆಲ್ಲ ಹುಟ್ಟಿದಾಗ ಅವ್ರ ಕೊಳ್ಳಿ ಹಾಕುವಂತ ಸರಕ್ಕೆ ಹಾಕ್ತಿದ್ರು.
ತಾಯ್ತಾ ಇದು ಪಿಚ್ಕಾರಿ ಅಂತ ಹೇಳ್ಬಿಟ್ಟು ಹೋಳಿ ಟೈಮಲ್ಲಿ ಬಣ್ಣ ಎಲ್ಲ ಹಾಕೊಂಡು ಆಡೋದು.
ಇದು ಪಿಚ್ಕ, ಅದೇ ಹೋಳಿ ಹಬ್ಬ ಬರುತ್ತಲ್ವಾ, ಆ ಟೈಮ್ನಲ್ಲಿ ಬಣ್ಣ ಇದ್ರೊಳಗೆ ಹಾಕಿ ಹಿಂಗ್ ಈ ಥರ ಹಿಂಗಂದ್ರೆ ಬಣ್ಣ ಬರುತ್ತೆ ಎಲ್ಲರಿಗೂ, ಹಿಂಗೆ ಹಿಂಗಂದ್ರೆ ಬಣ್ಣ ಹೋಗುತ್ತೆ, ಅದಕ್ಕೆ ಯೂಸ್ ಮಾಡ್ತಿದ್ರು ಇದನ್ನೆಲ್ಲ.
ಇದರಿಂದ ಏನು ಯೂಸ್ ಉಂಟು?
ಬಳುವಳಿ ಸೊಟಗ ಅದು ಸಂಪ್ರದಾಯ.
ಇದು ಇಂದು ಬಳುವಳಿ ಸೊಟಗ ಸಂಪರ್. ಈಗ ಅತ್ತೆ, ನಾವು ಮನೆ ಅತ್ತೆ ಮನೆಗೆ ಹೋದ್ರೆ ಅತ್ತೆ ನಮಗೆ ಕೊಡ್ತಿದ್ರು ಇದನ್ನ, ನಾವು ಮತ್ತೆ ನಮ್ಮ ಮಕ್ಕಳಿಗೆ ಹುಟ್ಟಿದ ನಮ್ಮ ಮಕ್ಳಿಗೆ ಕೊಡ್ತೀವಿ. ತಲತಲಾಂತರದಿಂದ ಕೊಡುವಂತ ವಸ್ತು ಇದು. ಇದರ ಹೆಸರೆಂದು ಬಳಗ ಬಳುವಳಿ ಸೊಟಗಿ ಅಷ್ಟೇ.
ಬಳುವಳಿ ಸೊಟಗ ಬಂದ್ಬಿಟ್ಟು ಕಾರ್ಸ್.
ಇದು ಬಂದ್ಬಿಟ್ಟು ಹಳೆಗಳು. ಹಳೆ ಕಾಲದಲ್ಲೆಲ್ಲ ಇದ್ರ ಇರುವಂತಹ ಜನಗಳು ಶ್ರೀಮಂತರೆಲ್ಲ ಈ ತರದ ಮಾಡೆಲ್ಸ್ ಕಾರ್ಗಳನ್ನೆಲ್ಲ ಯೂಸ್ ಮಾಡ್ತಿದ್ರು. ಸರಿ, ಇಲ್ಲೆಲ್ಲ ಇದೆ.